ನೀವ್ ಹಿಂದೆ ಬನ್ನಿ, ನೀವ್ ಯಾಕೆ ಮುಂದೆ ಹೋಗ್ತೀರಿ? ಕ್ಯಾಮ್ರಾ ಬಿಡ್ರಿ, ನೀವೇನಕ್ಕೆ ಹಿಂದೆ ಮುಂದೆ ಹೋಗ್ತೀರಿ?
ದಯವಿಟ್ಟು ಕ್ಯಾಮ್ರಾ ಹತ್ರ
ದಲ್ಲಿ ಕಾಣಿಸಿಕೊಳ್ಳಲಿರುವಂತಹ ಜ್ಯೋತಿ ರೈ ಅವರು, ನಮ್ಮ music director sir V Harikrishna sir, Satya Hegde sir cinematographer, ನಮ್ಮ ಡೈರೆಕ್ಟರ್ ಛಲ ಸರ್ ಜೊತೆಯಾಗಿ ನಮ್ಮ ಇಡೀ ತಂಡ ಇದೀಗ ವೇದಿಕೆಯಲ್ಲಿ ಉಪಸ್ಥಿತಿ ಇದ್ದಾರೆ. Thank you so much. ಇದೀಗ ಆ, ನಮ್ಮ ಸಿನಿಮಾ ತಂಡಕ್ಕೆ ಬೆಸ್ಟ್ ವಿಶಸ್ ಅನ್ನ ತಿಳಿಸೋದಕ್ಕೆ ನಮ್ಮ ಟಗರು ಸರ್ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಆ, ಶಿವಣ್ಣ ಟಗರು ಜೊತೆಗೆ ನೀವು ಶ್ರೀಕಾಂತ್ ಸರ್ ಜೊತೆಯಾಗಿದ್ರೆ, ಇದೀಗ ಪ್ರಮೋದ್ ಅವರ ನಾಯಕತ್ವದಲ್ಲಿ ಅಲ್ಕಾ ಡೌನ್ ಸಾಯಿ ಕುಮಾರ್ ಫ್ಯಾನ್ ಅನ್ನುವಂಥ ಒಂದು ಸಿನಿಮಾ.